ಹಾಯ್ ಫ್ರೆಂಡ್ಸ್, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ಶ್ರೀ ದುರ್ಗಾ ಮಾತೆಯ ಆಶೀರ್ವಾದ ನಿಮ್ಮೆಲ್ಲರಿಗೂ ಸಿಗಲಿ ಎಂದು ಹಾರೈಸುತ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ ಬನ್ನಿ. ಸೊ ಇವತ್ತಿನ ವಿಡಿಯೋ ತುಳಸಿ ಗಿಡದ ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ನೀವು ತುಳಸಿ ಮಹತ್ವವನ್ನು ಕೇಳಿದರೆ ಸಾಕು, ಕೋಟಿ ಗೋವುಗಳನ್ನು ದಾನ ಮಾಡಿದ ಪುಣ್ಯ ಫಲ ನಿಮ್ಮದಾಗುತ್ತದೆ. ನಿಮ್ಮ ಮನೆಯಲ್ಲಿ ಎಲ್ಲ ಮಂಗಳಕರ ಘಟನೆಗಳು ಸಂಭವಿಸುತ್ತವೆ. ಶುಭ ಫಲವನ್ನು ನೀಡುವ ತುಳಸಿ ಗಿಡದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮ್ಮ ಹಿಂದೂಗಳು ತುಳಸಿ ಗಿಡವನ್ನು ಪವಿತ್ರ ಸಸ್ಯವೆಂದು ಪರಿಗಣಿಸುತ್ತಾರೆ. ಆದರೆ ತುಳಸಿ ಗಿಡದ ಸಂಪೂರ್ಣ ಮಹಿಮೆ ಅನೇಕರಿಗೆ ತಿಳಿದಿಲ್ಲ. ತುಳಸಿ ಗಿಡದ ಮಹಿಮೆ ಬಗ್ಗೆ ಕೇಳಿದರು, ಹೇಳಿದರು, ಓದಿದರು ಮತ್ತು ತಿಳಿಸಿದರು ಎಲ್ಲ ಶುಭಗಳು ಪ್ರಾಪ್ತಿಯಾಗುತ್ತವೆ. ಪಾಪಗಳೆಲ್ಲ ದೂರವಾಗಿ ಕೋಟಿ ಜನ್ಮಗಳ ಪುಣ್ಯ ಫಲ ಸಿಗುತ್ತದೆ. ತುಳಸಿ ಎಂಬ ಪದವನ್ನು ಎರಡು ರೀತಿಯಲ್ಲಿ ವಿಭಜಿಸುತ್ತಾರೆ. ಇದರಲ್ಲಿ ತು ಎಂದರೆ ಮೃತ್ಯು ಮತ್ತು ಲಸಿ ಎಂದರೆ ತಿರಸ್ಕರಿಸುವವಳು ಎಂದರ್ಥ. ಒಟ್ಟಾರೆಯಾಗಿ ಮೃತ್ಯುವನ್ನು ತಿರಸ್ಕರಿಸುವವಳು ಎಂದರ್ಥ. ತುಳಸಿ ಸಸ್ಯದ ಮಹಿಮೆಯನ್ನು ಸ್ಕಂದ ಪುರಾಣ, ಪದ್ಮ ಪುರಾಣ, ವಾಯು ಪುರಾಣ, ಮಾಘ ಪುರಾಣ, ಬ್ರಹ್ಮ ವೈವರ್ತ ಪುರಾಣ, ಗರುಡ ಪುರಾಣ ಮತ್ತು ವೇದಗಳಲ್ಲಿ ವಿವರಿಸಲಾಗಿದೆ. ತುಳಸಿ ಸಸ್ಯದ ದಡದಲ್ಲಿ ಎಲ್ಲ ತೀರ್ಥಗಳು, ಮಧ್ಯಭಾಗದಲ್ಲಿ ಎಲ್ಲ ದೇವತೆಗಳು ಮತ್ತು ತುದಿಯಲ್ಲಿ ಎಲ್ಲ ವೇದಗಳು ನೆಲೆಸಿವೆ. ತುಳಸಿ ಸಸ್ಯವನ್ನು ದರ್ಶನ ಮಾಡಿ ಒಂದೇ ಒಂದು ನಮಸ್ಕಾರ ಮಾಡಿದರೆ ಸಾಕು, ಬ್ರಹ್ಮ ಹತ್ಯೆ ಮುಂತಾದ ಘೋರ ಪಾಪಗಳು ಕೂಡ ನಾಶವಾಗುತ್ತವೆ. ಜೊತೆಗೆ ಕೋಟಿ ಗೋವುಗಳನ್ನು ದಾನ ಮಾಡಿದ ಫಲ ನಿಮಗೆ ದೊರೆಯುತ್ತದೆ. ತುಳಸಿಯ ಜನನದ ಬಗ್ಗೆ ಹೇಳುವ ಈ ಪುರಾಣ ಕಥೆಯನ್ನು ಕೇಳಿದರೆ ಸಾಕು, ನಿಮ್ಮ ಮನೆಯಲ್ಲಿ ಎಲ್ಲ ಶುಭಗಳು ಸಂಭವಿಸುತ್ತವೆ ಮತ್ತು ಎಲ್ಲ ಪಾಪಗಳು ದೂರವಾಗುತ್ತವೆ. ಹಾಗಿದ್ದರೆ ಬನ್ನಿ, ಆ ಕಥೆ ಏನೆಂದು ಈಗ ನಾವು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಈ ವಿಡಿಯೋಗೊಂದು ಲೈಕ್ ನೀಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಜೈ srikrishna ವಾಸುದೇವ ಎಂದು ಕಮೆಂಟ್ ಮಾಡೋ ಮೂಲಕ ನಿಮ್ಮ ನಮನಗಳನ್ನು ತಿಳಿಸಿ. ಫ್ರೆಂಡ್ಸ್, ಪೂರ್ವ ಜನ್ಮದಲ್ಲಿ ತುಳಸಿ ಮಥುರ ಎಂಬ ನಗರಿಯಲ್ಲಿ srikrishna ನ ಪ್ರೀತಿ ಪಾತ್ರಳಾಗಿದ್ದ ಗೋಪಿಕ ಕನ್ಯೆ ಒಬ್ಬಳಿದ್ದಳು. ಇವರಿಬ್ಬರ ಸಂಬಂಧವನ್ನು ಸಹಿಸದ ರಾಧಾದೇವಿಯು ನೀನು ಭೂಲೋಕದಲ್ಲಿ ಹುಟ್ಟು ಎಂದು ಶಾಪ ನೀಡಿದಳು. ಅದಕ್ಕೆ ಹೆದರಿದ ಗೋಪಿಕ ಕನ್ಯೆಯು ಗೋಪಾಲನನ್ನು ಆಶ್ರಯಿಸಿದಳು. ಆತ ಕರುಣೆಯಿಂದ ನೀನು ಭೂಲೋಕದಲ್ಲಿ ಹುಟ್ಟಿದ ನಂತರ ಸ್ವಲ್ಪ ಕಾಲ ನನ್ನ ಬಗ್ಗೆ ತಪಸ್ಸು ಮಾಡಿದರೆ ನೀನು ನನ್ನ ಅಂಶದಲ್ಲಿ ಸೇರಿಬಿಡುತ್ತೀಯ ಎಂದು ಅಭಯ ನೀಡಿ ಆಕೆಯ ಭಯವನ್ನು ದೂರ ಮಾಡಿದರು. ಆ ಶಾಪದಿಂದಾಗಿ ಅವಳು ಭೂಲೋಕದಲ್ಲಿ ಕಾರ್ತಿಕ ಪೌರ್ಣಮಿಯ ಶುಕ್ರವಾರದಂದು ಮಾಧವಿ ಮತ್ತು ಧರ್ಮಧ್ವಜ ರಾಜನ ದಂಪತಿಗಳಿಗೆ ಮಗಳಾಗಿ ಜನಿಸಿದಳು. ಅವಳ ಅಪ್ರತಿಮ ಸೌಂದರ್ಯವನ್ನು ನೋಡಿ ಅವಳ ಹೆತ್ತವರು ತುಂಬಾ ಸಂತೋಷಪಟ್ಟರು ಮತ್ತು ಅವಳಿಗೆ ತುಳಸಿ ಎಂದು ಹೆಸರಿಟ್ಟರು. ಅವಳು ಮುದ್ದಾಗಿ ಬೆಳೆದು ಯುವತಿಯಾದಳು. ಯೌವನದಲ್ಲಿ ಯಾರು ಮಾತು ಕೇಳದೆ ಬದರಿವನಕ್ಕೆ ಹೋಗಿ ತಪಸ್ಸು ಮಾಡಿದಳು. ತಪಸ್ಸಿನ ಫಲವಾಗಿ ಬ್ರಹ್ಮನು ಪ್ರತ್ಯಕ್ಷನಾಗಿ ನಿನಗೆ ಏನು ವರಬೇಕು ಕೇಳು ಎಂದಾಗ ಅದಕ್ಕೆ ತುಳಸಿ ಮಾತೆ ಶ್ರೀ ಮಹಾವಿಷ್ಣುವು ನನಗೆ ಪತಿಯಾಗಿ ದೊರೆಯುವಂತೆ ಅನುಗ್ರಹಿಸಿ ಎಂದು ಕೇಳಿಕೊಂಡಳು. ಗೋಪಾಲನ ಅಂಶವುಳ್ಳ ಸುಧಾಮ ಗೋಪಾಲನು ರಾಧಾದೇವಿಯಿಂದ ಶಪಿಸಲ್ಪಟ್ಟು ಭೂಲೋಕದಲ್ಲಿ ಶಂಖಚೂಡ ಎಂಬ ರಾಕ್ಷಸನಾಗಿ ಜನಿಸಿದ್ದನು. ಬ್ರಹ್ಮದೇವನ ಅನುಗ್ರಹದಿಂದ ತಾನು ಯಾರ ಕೈಯಿಂದಲೂ ಸಾಯಬಾರದು ಎಂದು ವರ ಕೇಳಿಕೊಂಡಿದ್ದನು. ಆದರೆ ಬ್ರಹ್ಮದೇವನು ಒಂದು ಷರತ್ತನ್ನು ವಿಧಿಸಿದ್ದರು. ಶಂಖಚೂಡನ ಪತ್ನಿಯರಲ್ಲಿ ಯಾರಾದರೂ ಮಾನಸಿಕವಾಗಿ ಅಥವಾ ದೈಹಿಕವಾಗಿ ತಮ್ಮ ಶೀಲವನ್ನು ಕಳೆದುಕೊಂಡರೆ ಶಂಖಚೂಡನ ಸಾವು ಖಚಿತ ಎಂದು ವರ ನೀಡಿದ್ದರು. ಈ ಘಟನೆಯ ನಂತರವೇ ನಾರದ ಮುನಿಯ ಸೂಚನೆ ಮೇರೆಗೆ ಶಂಖಚೂಡನು ತುಳಸಿಯನ್ನು ಮೋಹಿಸಿ ಗಾಂಧರ್ವ ವಿವಾಹ ಮಾಡಿಕೊಂಡನು. ಶಂಖಚೂಡ ಮತ್ತು ತುಳಸಿ ಧರ್ಮಬದ್ಧವಾಗಿ ಸುಖವಾಗಿ ಕಾಲ ಕಳೆಯುತ್ತಿದ್ದರು. ಆದರೆ ಅವನಲ್ಲಿ ಎಲ್ಲವನ್ನು ಗೆಲ್ಲಬೇಕು ಎಂಬ ಆಸೆ ಹುಟ್ಟಿತು. ಅವನ ಅಹಂ ಹೆಚ್ಚುತ್ತಾ ಹೋಯಿತು. ಆಗ ದೇವತೆಗಳು ತ್ರಿಮೂರ್ತಿಗಳನ್ನು ಆಶ್ರಯ ಬೇಡಿದರು. ಬ್ರಹ್ಮನು ತನಗೆ ನೀಡಿದ ವರದಿಂದಾಗಿ ತಾನು ಏನು ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿದನು. ಆಗ ಮಹಾಶಿವನು ತನ್ನ ತ್ರಿಶೂಲವನ್ನು ನೀಡಿ ರಾಕ್ಷಸರೊಂದಿಗೆ ಯುದ್ಧ ಮಾಡುವಂತೆ ಹೇಳಿದನು. ಆ ಯುದ್ಧವು ಭಯಂಕರವಾಗಿ ನಡೆಯುತ್ತಲೇ ಇತ್ತು. ಆಗ ಶ್ರೀ ಮಹಾವಿಷ್ಣುವು ವೃದ್ಧ ಬ್ರಾಹ್ಮಣನ ವೇಷದಲ್ಲಿ ಶಂಖಚೂಡನನ್ನು ಯಾಚಿಸಿ ಸರ್ವ ಮಂಗಳ krishna ಕವಚವನ್ನು ಪಡೆದು ಶಂಖಚೂಡನ ಮಾಯಾವೇಷದಲ್ಲಿ ತುಳಸಿಯ ಮನೆಗೆ ಹೋದನು. ಆಕೆ ತನ್ನ ಪತಿ ಯುದ್ಧದಲ್ಲಿ ಗೆದ್ದು ಬಂದಿದ್ದಾನೆ ಎಂದು ಭ್ರಮಿಸಿ ಅವನ ಕೋರಿಕೆಯ ಮೇರೆಗೆ ಹತ್ತಿರ ಹೋಗಿ ಮೋಹಿಸಿದಳು. ಆಗ ತಕ್ಷಣವೇ ಅವಳ ವ್ರತ ಭಂಗವಾಯಿತು. ಕೂಡಲೇ ಅವಳು ವಂಚಿಸಲ್ಪಟ್ಟಳು ಎಂದು ಅರಿತು ತಕ್ಷಣವೇ ಎದ್ದು ದೂರ ನಿಂತು ದುಃಖಿಸುತ್ತಾ, ನೀನು ಮುಂದಿನ ಜನ್ಮದಲ್ಲಿ ಕಲ್ಲಾಗು ಎಂದು ತೀವ್ರವಾಗಿ ಶಪಿಸಿದಳು. ನಂತರ ಆತ ಶ್ರೀ ಮಹಾವಿಷ್ಣು ಎಂದು ಗುರುತಿಸಿ ಕ್ಷಮಿಸುವಂತೆ ಬೇಡಿಕೊಂಡಳು. ಅದಕ್ಕೆ ನಾರಾಯಣನು, ತುಳಸಿ, ನೀನು ಎರಡನೇ ಲಕ್ಷ್ಮಿಯಾಗಿ ನನ್ನೊಂದಿಗೆ ಶಾಶ್ವತವಾಗಿ ನೆಲೆಸುತ್ತೀಯ ಎಂದು ಅನುಗ್ರಹಿಸಿ, ಈ ಪ್ರಸ್ತುತ ಕಾಲದಲ್ಲಿ ನಿನ್ನ ದೇಹವು ಗಂಡಕಿ ನದಿಯಾಗಿ, ನಿನ್ನ ಕೇಶ ರಾಶಿಗಳು ತುಳಸಿ ಸಸ್ಯಗಳಾಗಿ ಮಾರ್ಪಡುತ್ತವೆ. ಎಲ್ಲ ಎಲೆಗಳು ಮತ್ತು ಹೂವುಗಳಿಗಿಂತ ತುಂಬಾ ಮುಖ್ಯವಾಗಿ ತುಳಸಿ ದೇವಿಯು ಪೂಜೆಗೆ ಬಹಳ ಮುಖ್ಯವಾಗುತ್ತಾಳೆ. ಈ ಮೂರು ಲೋಕಗಳಲ್ಲಿ ಮತ್ತು ವೈಕುಂಠದಲ್ಲಿ ತುಳಸಿಯು ಎಲ್ಲ ಹೂಗಳಿಗಿಂತ ಶ್ರೇಷ್ಠಳಾಗುತ್ತಾಳೆ. ಯಾರು ತುಳಸಿ ಪತ್ರ ಜಲದಿಂದ ಸ್ನಾನ ಮಾಡುತ್ತಾರೋ ಅವರು ಎಲ್ಲ ತೀರ್ಥ ಸ್ನಾನಗಳ ಫಲ ಮತ್ತು ಎಲ್ಲ ಯಜ್ಞದೀಕ್ಷೆಗಳ ಫಲವನ್ನು ಪಡೆಯುತ್ತಾರೆ. ತುಳಸಿಯಲ್ಲಿ ಎಲ್ಲ ಜೀವರಾಶಿಗಳು ನೆಲೆಸಿವೆ. ಅಲ್ಲದೆ ಆ ಪವಿತ್ರ ಗಂಡಕಿ ನದಿಯಲ್ಲಿ ನಾನು ಸಾಲಿಗ್ರಾಮ ರೂಪದಲ್ಲಿ ಇರುತ್ತೇನೆ. ಅಲ್ಲಿ ಒಂದು ವಿಶಿಷ್ಟ ಕೀಟವು ನನ್ನ ಒಳಗೆ ಸೇರಿ ಚಕ್ರಗಳನ್ನು ರಚಿಸುತ್ತದೆ. ಸಾಲಿಗ್ರಾಮವನ್ನು ಪೂಜಿಸುವ ಸ್ಥಳದಲ್ಲಿ ತುಳಸಿ ಇಲ್ಲದಿದ್ದರೆ ಜನ್ಮ ಜನ್ಮಾಂತರಗಳಲ್ಲಿ ಭಾರಿಯ ವಿಚ್ಛೇದನ ಕಾಯುತ್ತದೆ. ತುಳಸಿ, ಶಂಖ ಮತ್ತು ಸಾಲಿಗ್ರಾಮವನ್ನು ಒಂದೇ ಕಡೆ ಇಟ್ಟವರು ನನಗೆ ತುಂಬಾ ಪ್ರಿಯರಾಗುತ್ತಾರೆ ಎಂದು ಅವಳನ್ನು ಸಮಾಧಾನ ಪಡಿಸಿ ಶ್ರೀ ಮಹಾವಿಷ್ಣು ಅಭಯ ನೀಡಿದರು. ಹಿಂದೆ ಕೈಲಾಸ ಪರ್ವತದಲ್ಲಿ ಪಾರ್ವತಿ ದೇವಿಯ ಚಲಿ ಕತ್ತಲು ತುಳಸಿಯ ಜನನದ ಬಗ್ಗೆ ವಿವರಿಸುವಂತೆ ಪ್ರಾರ್ಥಿಸಿದಾಗ ಪಾರ್ವತಿ ದೇವಿಯು ಈ ರೀತಿಯಾಗಿ ಹೇಳಿದರು. ಹಿಂದೆ ಕೈಲಾಸ ಶಿಖರದಲ್ಲಿ ಬ್ರಹ್ಮದೇವ ಎಂಬ ಸದ್ಬ್ರಾಹ್ಮಣನು ಬೃಂದ ಎಂಬ ಅವನ ಪತ್ನಿಯೊಂದಿಗೆ ಕಾಲ ಕಳೆಯುತ್ತಿದ್ದರು. ಬೃಂದಳು ತನ್ನ ಪತಿಯ ಮಾತು ಕೇಳಿ ಯಾವಾಗಲೂ ದೈವ ಕಾರ್ಯಗಳನ್ನು ಮಾಡುತ್ತಾ ಪ್ರತಿದಿನವೂ ಪೂಜೆ ಮಾಡುತ್ತಿದ್ದಳು. ಆ ಧರ್ಮದೇವನು ಶಿವ ಮತ್ತು krishna ನಾಮಗಳನ್ನು ಹಾಡುತ್ತಾ ಪರ್ಯಟನೆ ಮಾಡುತ್ತಿದ್ದನು. ಆ ಧರ್ಮದೇವನು ತನ್ನ ಸುಂದರ ಕಂಠದಿಂದ ಯಾವಾಗಲೂ ಭಗವಂತನ ನಾಮವನ್ನು ಆಡುತ್ತಾ ಎಲ್ಲರನ್ನು ಆನಂದಪಡಿಸುತ್ತಿದ್ದನು. ಹೀಗೆ ಒಂದು ಸಮಯದಲ್ಲಿ ಬೃಂದ ಎಂಬ ಮಹಿಳೆ ಇದ್ದಳು. ಹೀಗೆ ಒಂದು ಸಮಯದಲ್ಲಿ ಆ ಬೃಂದಳು ಆಕೆಯ ಗಂಡ ಧರ್ಮದೇವರು ಸಭೆಯಲ್ಲಿರುವ ಕಾರಣದಿಂದ ಮಧ್ಯಾಹ್ನದ ಊಟ ಸಮಯ ಮೀರಿ ಹೋಗಿತ್ತು. ಆದರೆ ಗಂಡ ಊಟ ಮಾಡುವ ಮೊದಲು ತಾನು ಊಟ ಮಾಡಬಾರದು ಎಂಬ ಕಾರಣದಿಂದ ಬೃಂದ ಮನಸ್ಸಿನಲ್ಲಿ ತನ್ನ ಪತಿಯನ್ನು ಸ್ಮರಿಸಿಕೊಂಡು ನೀರು ಕುಡಿಯುತ್ತಾಳೆ. ಇದೇ ಸಮಯದಲ್ಲಿ ಮನೆಗೆ ಬಂದ ಧರ್ಮದೇವರು ತನ್ನ ಹೆಂಡತಿ ನೀರು ಕುಡಿಯುತ್ತಿರುವುದನ್ನು ನೋಡಿ ಕೋಪಗೊಂಡು ರಾಕ್ಷಸಿಯಾಗು ಎಂದು ಶಾಪ ನೀಡಿದರು. ಗಂಡನ ಶಾಪದಿಂದ ಬೃಂದ ತಕ್ಷಣವೇ ರಾಕ್ಷಸಿಯಾಗಿ ಕೈಲಾಸ ಶಿಖರದಲ್ಲಿ ಅಲೆದಾಡುತ್ತಾಳೆ. ಹಸಿವಾದಾಗ ದಾರಿಯಲ್ಲಿ ಹೋಗುವ ಪ್ರಾಣಿಗಳನ್ನು ಮತ್ತು ಮನುಷ್ಯರನ್ನು ತಿನ್ನುತ್ತಾಳೆ. ಆದರೆ ಹಸುಗಳು, ಬ್ರಾಹ್ಮಣರು ಮತ್ತು ವಿಷ್ಣು ಭಕ್ತರ ಬಳಿ ಹೋಗುತ್ತಿರಲಿಲ್ಲ. ಉಳಿದ ಪ್ರಾಣಿಗಳನ್ನು ತಿಂದು ಕಾಲ ಕಳೆಯುತ್ತಿದ್ದಳು. ಹೀಗಿರುವಾಗ ಒಂದು ದಿನ 3 ದಿನವಾದರೂ ಅವಳಿಗೆ ಆಹಾರ ಸಿಕ್ಕಿರಲಿಲ್ಲ. ಏನನ್ನಾದ್ರೂ ತಿನ್ನಬೇಕು ಎಂದು ಯೋಚಿಸುತ್ತಿದ್ದಾಗ ಆ ಜಾಗದಲ್ಲಿರುವ ಎಲ್ಲ ಪ್ರಾಣಿಗಳು ಮಾಯವಾಗಿದ್ದವು. ಅಲ್ಲಿ ಕೆಲ ಬ್ರಾಹ್ಮಣರಿದ್ದರು. ಇವರು ಬ್ರಾಹ್ಮಣರು, ಇವರನ್ನು ನಾನು ತಿನ್ನಲಾರೆ ಎಂದುಕೊಳ್ಳುತ್ತಾಳೆ. ಆ ಬ್ರಾಹ್ಮಣರು srikrishna ನ ನಾಮವನ್ನು ಜಪಿಸುತ್ತಿದ್ದರು. ರಾಕ್ಷಸಿಯ ರೂಪದಲ್ಲಿದ್ದ ಬೃಂದ ಆ ನಾಮವನ್ನು ಕೇಳುತ್ತಾಳೆ. ಹಾಗೆ ಕೇಳುತ್ತಾ ಕೇಳುತ್ತಾ ಹಸಿವನ್ನು ತಡೆಯಲಾರದೆ ಕೈಲಾಸ ಶಿಖರದಲ್ಲಿ ಪ್ರಾಣ ಬಿಡುತ್ತಾಳೆ. ಪಾರ್ವತಿ ದೇವಿ ತನ್ನ ಗೆಳತಿಯರಿಗೆ ಈ ಕಥೆಯನ್ನು ಹೇಳುತ್ತಾಳೆ. ಪಾರ್ವತಿ ದೇವಿ ಹೀಗೆ ಹೇಳುವುದನ್ನ ಮುಂದುವರಿಸುತ್ತಾಳೆ. ಹೀಗೆ ರಾಕ್ಷಸಿಯಾಗಿ ಒಂದು ವರ್ಷದ ನಂತರ ಬೃಂದ ಮರಣ ಹೊಂದಿದಳು. ಒಂದು ದಿನ ಮಹಾದೇವನು ನನ್ನೊಡನೆ ಕೈಲಾಸ ಶಿಖರಕ್ಕೆ ಬಂದರು. ಅಲ್ಲಿ ನಮಗೆ ಬೃಂದಳ ರಾಕ್ಷಸ ದೇಹ ಕಂಡಿತು. ಆ ದೇಹವನ್ನು ನೋಡಿ ನಾವು ಆಶ್ಚರ್ಯಪಟ್ಟೆವು. ಅದು ಅತ್ಯಂತ ಪ್ರಕಾಶಮಾನವಾಗಿ ಬೆಳಗುತ್ತಿತ್ತು. ಆಗ ಮಹಾದೇವ ನನಗೆ, ನೋಡು, ಸದ್ಬ್ರಾಹ್ಮಣನ ಪತ್ನಿಯಾದ ಬೃಂದ ದೈವ ವಶದಿಂದ ರಾಕ್ಷಸಿಯಾಗಿ ಇಲ್ಲಿ ದೇಹ ತ್ಯಾಗ ಮಾಡಿದ್ದಾಳೆ. ಆ ದೇಹ ಹೇಗೆ ಪ್ರಕಾಶಮಾನವಾಗಿ ಹೊಳೆಯುತ್ತಿದೆ ನೋಡು. ದೇಹ ಬಿಟ್ಟು ಒಂದು ವರ್ಷವಾದರೂ ಹಾಳಾಗದೆ ಪ್ರಕಾಶಿಸುತ್ತಿದೆ. ಇದರ ಕಾರಣವೇನೆಂದರೆ ಈ ಬೃಂದ ತನ್ನ ಕೊನೆಯ ಕ್ಷಣದಲ್ಲಿ ಹಸಿವಿನಿಂದ ಕೃಷ್ಣನಾಮದ ಗಾನವನ್ನು ಕೇಳಿದ್ದಳು ಎಂದು ಹೇಳಿದರು. ಈ ಬೃಂದ ಕೋಟಿ ಸೂರ್ಯರ ತೇಜಸ್ಸಿನಂತೆ ಬೆಳಗುತ್ತಿದ್ದಳು. ಧರ್ಮದೇವರ ಶಾಪದಿಂದ ರಾಕ್ಷಸಿಯಾಗಿದ್ದಳು. ಆದರೆ ಅವಳು ಬ್ರಹ್ಮ ಹತ್ಯೆಯನ್ನು ಮಾಡಿಲ್ಲ. ಇಂತಹ ಪುಣ್ಯವಂತೆಯ ಭಕ್ತಿ ವ್ಯರ್ಥವಾಗಬಾರದು ಎಂದು ಶ್ರೀ ಬೃಂದ ಭೂಲೋಕದಲ್ಲಿ ವೃಕ್ಷ ರೂಪವನ್ನು ತಾಳಿ ಶ್ರೀ ಮಹಾವಿಷ್ಣುಗೆ ಪ್ರೀತಿ ಪಾತ್ರಳಾಗುತ್ತಾಳೆ. ಆದ್ದರಿಂದ ಓ ಗಣಗಳೇ, ನೀವೆಲ್ಲರೂ ಈ ದೇಹವನ್ನು ತೆಗೆದುಕೊಂಡು ಹೋಗಿ ಭೂಮಿಯಲ್ಲಿ ನೆಟ್ಟು ಬನ್ನಿ. ಈ ಬೃಂದಳ ಎಲೆಗಳಿಂದ ಶ್ರೀ ಹರಿಯೇ ಪೂಜಿಸಲ್ಪಡುತ್ತಾನೆ. ತುಳಸಿಯ ಪ್ರತಿ ಎಲೆಗಳಲ್ಲಿಯೂ ದ್ವಾದಾಕ್ಷರಿ ಮಂತ್ರವಿದೆ. ತುಳಸಿ ಉಮಾಮಹೇಶ್ವರರ ಅಧಿದೇವತೆ. ತುಳಸಿ ಎಲೆಗಳಿಂದ ಯಾವ ಭಕ್ತರು ವಿಷ್ಣುವನ್ನು ಪೂಜಿಸುತ್ತಾರೋ ಅವರ ಎಲ್ಲ ಪಾಪಗಳು ನಾಶವಾಗುತ್ತವೆ ಎಂದು ಪ್ರಮದ ಗಣಗಳಿಗೆ ಹೇಳಿದರು. ಅದೇ ಸಮಯದಲ್ಲಿ ಧರ್ಮದೇವರು ಬೃಂದಳ ವಿರಹದಿಂದ ದುಃಖಿಸುತ್ತಾ ಬಳಲುತ್ತಾ ಅಲ್ಲಿಗೆ ಬರುತ್ತಾನೆ. ಬೃಂದ ಬೃಂದ ಎಂದು ಕರೆದುಕೊಂಡು ಬಂದು, ಓ ಪ್ರಿಯೆ, ನೀನು ಎಲ್ಲಿದ್ದೀಯಾ? ನಾನು ಪಾಪಿ, ನಿರ್ದೋಷಿಯಾದ ನಿನಗೆ ರಾಕ್ಷಸಿಯಾಗಿ ಎಂದು ಶಪಿಸಿದೆ. ನಾನು ಉತ್ತಮ ಮನುಷ್ಯನಲ್ಲ ಎಂದು ತನ್ನನ್ನು ತಾನೇ ನಿಂದಿಸಿಕೊಂಡು ಬಂದನು. ಅಲ್ಲಿ ಪರಮೇಶ್ವರನನ್ನು ನೋಡಿ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಆಗ ಮಹಾದೇವನು ಧರ್ಮದೇವನಿಗೆ ನಡೆದ ವಿಷಯವನ್ನೆಲ್ಲ ತಿಳಿಸಿದರು. ಆಗ ಧರ್ಮದೇವನು ಮಹಾದೇವನಿಗೆ, ಓ ಮಹಾದೇವ, ಬೃಂದ ತುಳಸಿ ಗಿಡವಾದಾಗ ನಾನು ಆ ಪ್ರಿಯ ವೃಕ್ಷಕ್ಕೆ ಮಾಲೆಯಾಗುತ್ತೇನೆ ಎಂದು ಬೇಡಿಕೊಳ್ಳುತ್ತಾನೆ. ಆಗ ಶಂಕರನು ತಥಾಸ್ತು ಎಂದು ಹೇಳುತ್ತಾರೆ. ಹೀಗೆ ಧರ್ಮದೇವನು ತುಳಸಿಗೆ ಮಾಲೆಯಾದರು. ನಂತರ ಶಿವನ ಆಜ್ಞೆಯಂತೆ ಪ್ರಮದ ಗಣಗಳು ಸಂತೋಷದಿಂದ ಭೂಮಂಡಲಕ್ಕೆ ಬಂದು ಈ ದೇಹವನ್ನು ಯಮುನಾ ನದಿಯ ಬಳಿ ನೆಟ್ಟರು. ನಂತರ ವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ಕಾರ್ತಿಕ ಮಾಸದ ಅಮಾವಾಸ್ಯೆಯ ಮುಂಜಾನೆ ತುಳಸಿಯು ವಿಷ್ಣು ಮತ್ತು ಶಿವನಿಗೆ ಪ್ರೀತಿಯಾಗಿ ಅವತರಿಸಿತು. ತುಳಸಿ ಅವತರಿಸಿದ ತಕ್ಷಣ ನಾರಾಯಣನು ಶಿವನೊಂದಿಗೆ ಭೂಲೋಕಕ್ಕೆ ಬಂದು ತುಳಸಿಯನ್ನು ನೋಡಿದರು ಎಂದು ಪಾರ್ವತಿ ದೇವಿ ತನ್ನ ಗೆಳತಿಯರಿಗೆ ಹೇಳಿದಳು. ಸ್ಕಂದ ಪುರಾಣದ ವೈಶಾಖ ಖಂಡದಲ್ಲಿ ತುಳಸಿಯ ಮಹತ್ವವನ್ನು ತಿಳಿಸುವ ಇನ್ನೊಂದು ಕಥೆ ಇದೆ. ಈ ಕಥೆಯನ್ನು ಕೇಳಿದ ತಕ್ಷಣವೇ ಎಲ್ಲ ಪಾಪಗಳು ದೂರವಾಗಿ ಕೋಟಿ ಜನ್ಮಗಳ ಪುಣ್ಯ ಫಲ ಸಿಗುತ್ತದೆ. ಒಂದಾನೊಂದು ಕಾಲದಲ್ಲಿ ಕಾಶ್ಮೀರ ದೇಶದಲ್ಲಿ ಹರಿಮೇಧ ಮತ್ತು ಸುಮೇಧ ಎಂಬ ಇಬ್ಬರು ಶ್ರೇಷ್ಠ ಬ್ರಾಹ್ಮಣರಿದ್ದರು. ಅವರು ಒಮ್ಮೆ ತೀರ್ಥಯಾತ್ರೆಗಳನ್ನು ಮಾಡುತ್ತಾ ಮಹಾರಾಜ್ಯದ ಮೂಲಕ ಪ್ರಯಾಣಿಸುತ್ತಿದ್ದರು. ಅವರಿಗೆ ಒಂದು ಸ್ಥಳದಲ್ಲಿ ತುಳಸಿ ಕೋಟೆ ಕಾಣಿಸಿತು. ಅದನ್ನು ನೋಡಿದ ಸುಮೇಧನು ಭಕ್ತಿಯಿಂದ ಆ ತುಳಸಿ ಕೋಟೆಗೆ ಪ್ರದಕ್ಷಿಣೆ ಮಾಡಿ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಇದನ್ನು ಗಮನಿಸಿದ ಹರಿಮೇಧನು, ಇಷ್ಟೊಂದು ದೇವತೆಗಳು ಮತ್ತು ತೀರ್ಥಯಾತ್ರೆಗಳು ಇರುವಾಗ ಇದಕ್ಕೆ ಏಕೆ ಇಷ್ಟೊಂದು ಭಕ್ತಿಯಿಂದ ನಮಸ್ಕಾರ ಮಾಡಿದೆ ಎಂದು ಕೇಳಿದನು. ಅದಕ್ಕೆ ಸುಮೇಧನು ಈ ರೀತಿಯಾಗಿ ಉತ್ತರಿಸಿದರು. ಪ್ರಾಚೀನ ಕಾಲದಲ್ಲಿ ದೇವತೆಗಳು ಮತ್ತು ದಾನವರು ಕ್ಷೀರಸಾಗರವನ್ನು ಮಥನ ಮಾಡಿದಾಗ lakshmidevi, ಕಲ್ಪವೃಕ್ಷ, ಐರಾವತ, ಚಂದ್ರ ಮತ್ತು ಧನ್ವಂತರಿಯ ನಂತರ ಅಮೃತ ಕಳಶವು ಉದ್ಭವಿಸಿತು. ಆಗ ಶ್ರೀ ಮಹಾವಿಷ್ಣು ಆನಂದದಿಂದ ಅಮೃತದ ಕಳಶವನ್ನು ತೆಗೆದುಕೊಂಡರು. ಆಗ ಅವರ ಕಣ್ಣುಗಳಿಂದ ಕೆಲವು ಆನಂದದ ಕಣ್ಣೀರು ಅಮೃತದ ಮೇಲೆ ಬಿತ್ತು. ತಕ್ಷಣವೇ ಅವುಗಳಿಂದ ತುಳಸಿ ಗಿಡ ಮೊಳೆಯಿತು. ಆಗ ಬ್ರಹ್ಮಾದಿ ದೇವತೆಗಳು lakshmi ಮತ್ತು ತುಳಸಿಯನ್ನು ಶ್ರೀ ಹರಿಯ ಸೇವೆಗೆ ಸಮರ್ಪಿಸಿದರು. ಅದಕ್ಕೆ ಶ್ರೀ ಮಹಾವಿಷ್ಣು ತುಂಬಾ ಸಂತೋಷಪಟ್ಟರು. ಅಂದಿನಿಂದ ಶ್ರೀ ಮಹಾವಿಷ್ಣುವಿಗೆ ತುಳಸಿ ಅತ್ಯಂತ ಪ್ರಿಯವಾಯಿತು. ಹಾಗಾಗಿಯೇ ಅವಳು ಹರಿಪ್ರಿಯೆಯಾದಳು. ಅದಕ್ಕಾಗಿಯೇ ನಾನು ಆಕೆಯ ಪಾದಗಳಿಗೆ ನಮಸ್ಕಾರ ಮಾಡಿದೆ ಎಂದು ಹೇಳಿದನು. ಅವರು ಕುಳಿತುಕೊಂಡು ಮಾತನಾಡುತ್ತಿದ್ದ ಆಲದ ಮರದಿಂದ ಪಿಲಪಿಲ ಎಂಬ ಶಬ್ದದೊಂದಿಗೆ ಇಬ್ಬರು ತೇಜೋವಂತ ಪುರುಷರು ಪ್ರತ್ಯಕ್ಷರಾದರು. ಅವರನ್ನು ನೋಡಿ ಇಬ್ಬರು ಬ್ರಾಹ್ಮಣರು ಭಯಗೊಂಡು ನಡುಗುತ್ತಾ, ನೀವು ಯಾರು ಎಂದು ಕೇಳಿದಾಗ ಅದಕ್ಕೆ ಅವರು ನಮಸ್ಕರಿಸಿ, ಸ್ವಾಮಿ, ನೀವು ನಮಗೆ ಪ್ರಾಣದಾತರು. ನನ್ನ ಹೆಸರು ಆಪ್ತಕ. ನಾನು ದೇವಲೋಕವಾಸಿ. ಲೋಪಾಸ ಮಹರ್ಷಿಗೆ ಮಾಡಿದ ಅಪಚಾರದಿಂದ ಈ ಆಲದ ಮರದ ಮೇಲೆ ರಾಕ್ಷಸನಾಗಿ ಬಿದ್ದಿದ್ದೇನೆ. ನೀವು ಇಲ್ಲಿ ಕುಳಿತು ಹೇಳಿದ ಮಾತುಗಳಿಂದ ನನ್ನ ಶಾಪ ವಿಮೋಚನೆಯಾಯಿತು. ಇದೆಲ್ಲ ನಿಮ್ಮ ಅನುಗ್ರಹ ಎಂದು ಇಬ್ಬರು ವಿವರಿಸಿದರು. ಆದರ್ಶ ಬ್ರಾಹ್ಮಣರಾದ ನಿಮ್ಮಿಬ್ಬರಿಗೆ ತೀರ್ಥಯಾತ್ರೆಯ ಫಲ ಇಲ್ಲೇ ಸಿಕ್ಕಿದೆ ಎಂದರು. ನಂತರ ತೇಜೋವಂತರು ಬ್ರಾಹ್ಮಣರಿಗೆ ನಮಸ್ಕರಿಸಿ ಬ್ರಹ್ಮಲೋಕಕ್ಕೆ ಹೊರಟು ಹೋದರು. ಬ್ರಾಹ್ಮಣರು ಮುಕ್ತಿಯನ್ನು ನೀಡಿದ ವಿಷ್ಣುಪ್ರಿಯ ತುಳಸಿ ಹೆಸರನ್ನು ಸ್ಮರಿಸುತ್ತಾ ಮುಂದೆ ಸಾಗಿದರು. ಆದ್ದರಿಂದ ತುಳಸಿ ಗಿಡಗಳನ್ನು ನೆಟ್ಟು ಬೆಳೆಸುವುದರಿಂದ ಎಷ್ಟೇ ಕಷ್ಟಗಳಿದ್ದರೂ ದೂರವಾಗುತ್ತವೆ. ತುಳಸಿಯಿಂದ ಪೂಜಿಸುವವರಿಗೆ ಬಂಗಾರದ ಹೂಗಳಿಂದ ಪೂಜಿಸಿದಷ್ಟೇ ಫಲ ಸಿಗುತ್ತದೆ. ಬ್ರಹ್ಮ, ಇಂದ್ರ ಮತ್ತು ಇತರೆ ಎಲ್ಲ ದೇವತೆಗಳು ಕೂಡ ತುಳಸಿಯಿಂದ ವಿಷ್ಣುವನ್ನು ಪೂಜಿಸುತ್ತಾರೆ ಎಂದು ಪುರಾಣಗಳು ಹೇಳುತ್ತವೆ. ತುಳಸಿ ನಮ್ಮ ಮನೆಯಲ್ಲಿ ಇದ್ದರೆ ಎಲ್ಲ ಶುಭ ಕಾರ್ಯಗಳು ನಡೆಯುತ್ತವೆ. ಆದ್ದರಿಂದ ಇಂಥ ವಿಶೇಷ ತುಳಸಿ ಮಹತ್ವವನ್ನು ಕೇಳಿದರೆ ಸಾಕು, ಈ ಶುಭಗಳು ಉಂಟಾಗುತ್ತವೆ. ಜೊತೆಗೆ ಕೋಟಿ ಜನ್ಮಗಳ ಪುಣ್ಯ ಫಲ ಸಿಗುತ್ತದೆ. ಫ್ರೆಂಡ್ಸ್, ಈ ಅದ್ಭುತ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ನೀಡಿ. ತುಳಸಿ ಮಾತೆಯನ್ನು ಸ್ಮರಿಸುತ್ತಾ ಜೈ lakshmidevi ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಕೃತಜ್ಞತೆಗಳನ್ನು ತಿಳಿಸಿ. ಜೈ srikrishna ವಾಸುದೇವ. ಧನ್ಯವಾದಗಳು.